ಸಮೀರ್ ಅಂತ ಹುಡುಗ ಈ ಒಂದು ಪ್ರಕರಣವನ್ನ ಮೊದಲು ಮಾತಾಡಿದಾಗ ಇದು ಧರ್ಮದ ಆಧಾರಿತ ಬದಲಾವಣೆ ಮಾಡುವ ಒಂದು ಪ್ರಯತ್ನ. ನಾನು ಇಲ್ಲಿ ಗಮನಿಸ್ತಾ ಇದ್ದೀನಿ, ಎಲ್ಲ ಧರ್ಮದವರು ಒಟ್ಟಿಗೆ ಸೇರ್ಕೊಂಡು ನಮ್ಮ ಭಾರತದ ನಿಜವಾದ ಸ್ವರೂಪವನ್ನು ಇಲ್ಲಿ ತೋರಿಸ್ತಾ ಇದ್ದೀರಾ. ಹೋರಾಟ ಅಂತಕ್ಕಂಥ ಮನೋಭಾವ ಅಂತಕ್ಕಂಥದ್ದು ಏನು, ಅಥವಾ ನಾವೆಲ್ಲ ಒಗ್ಗಟ್ಟಾದರೆ ಎಷ್ಟು ಶಕ್ತಿಯುತವಾದ ರಾಷ್ಟ್ರ ಆಗುತ್ತೆ ನಮ್ಮದು ಅಂತ ನೀವು ತೋರಿಸ್ಕೊಡ್ತಾ ಇದ್ದೀರಾ. ಅದರಿಂದ ಈ ಒಂದು ವಿಚಾರವಾಗಿ ನಿಮ್ಮ ಅನಿಸಿಕೆಗಳನ್ನು ನಮ್ಗೆ ತಿಳಿಸಿ.
ಇದು ಒಂದು ಯಾವುದೇ ಒಂದು ಹಗರಣಗಳಾಗಲಿ ನಮ್ಮ ರಾಜ್ಯದಲ್ಲಿ ಒಂದು ದುರಂತ ಏನು ಅಂತಂದು ಹೇಳಿದ್ರೆ ಒಂದು ಧರ್ಮವನ್ನು ಒಂದು ತಂದು ನಿಲ್ಲಿಸ್ಬಿಡ್ತಾರೆ. ಒಂದು ನಾವು ನ್ಯಾಯ ಸತ್ಯವನ್ನು ಕೇಳೋದಕ್ಕೆ ಯಾರಾದ್ರೇನು, ಹಿಂದೂ ಆದ್ರೇನು, ಮುಸ್ಲಿಂ ಆದ್ರೇನು, ಈಗ ಒಂದು ಕಾಪಾಡ್ತಿರೋದು ಯಾರು? ಈಗ ಆರ್ ಅಶೋಕ್ ಆಗಿರ್ಬೋದು, ಬಿಜೆಪಿ ಲೀಡರ್ಸ್ಗಳಾಗಿರ್ಬೋದು, ಕಾಪಾಡ್ತಿರೋದು ಯಾರು? ಅವರು ತಂದಿರೋದೇ ಧರ್ಮವನ್ನೇ ಮುಂದೆ ತಂದಿರೋದು. ಈಗ ಅವರು ಒಂದಾದ್ರು ಹೇಳಿಕೆ ಆದರೂ ಕೊಡ್ತಿದ್ದಾರಾ ನ್ಯಾಯ ಸಿಗಲಿ ಅಂತ? ಸತ್ತಿರೋರು ಯಾರು? ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳುಗಳೇ, ನಮ್ಮ ಹಿಂದೂ ಹೆಣ್ಮಕ್ಳುಗಳೇ. ಎಲ್ಲಿದ್ದಾರೆ ಶೋಭಾ ಕರಂದ್ಲಾಜೆ? ಎಲ್ಲ ಬಂದು ರೋಡಲ್ಲೆಲ್ಲ ನಿಂತ್ಕೊಂಡ್ಬಿಟ್ಟಿರೋರು ಕೇಳ್ಕೊಂಡು ಎಲ್ಲ ಧರ್ಮ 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 ಅಂದ್ಕೊಂಡು. ಪ್ರತಾಪ್ ಸಿಂಹ ಎಲ್ಲೋಗಿದ್ದಾರೆ? ಎಲ್ಲಿ ಯಾವ ಕಾಡಲ್ಲಿ ಎಲ್ಲಿ ಅಡಗಿದ್ದಾರೆ ಅವರು? ಪ್ರತಾಪ್ ಸಿಂಹ, CD Ravi ಎಲ್ಲಿದ್ದಾರೆ ಚಿಕ್ಕಮಗಳೂರಲ್ಲಿ? ಇದೇ ಒಂದು ಪ್ರಶ್ನೆ ಕೇಳಬೇಕಾಗ್ತದೆ. ಧರ್ಮಸ್ಥಳದಲ್ಲಿ ನಾವು ಇದು ವಿಷಯ ಜಗತ್ತಿಗೆ ಬಂತು, ಈ ಥರದಾಗಿದೆ. ಚಿಕ್ಕಮಗಳೂರಲ್ಲಿ ಎಷ್ಟಾಗಿರ್ಬೋದು ಕಾಡುಗಳಲ್ಲಿ ಬರ್ತದೆ ವಿಷಯಗಳು. ಯಾಕಂದರೆ ಅಲ್ಲಿ ಚಿಕ್ಕಮಗಳೂರಲ್ಲೂ ಧರ್ಮಾಧಾರಿತ ರಾಜಕೀಯ ತುಂಬ ಇದೆ. ಇಲ್ಲಿ ಏನಾಗಿದೆ, ಸಮೀರ್ ಅಂತ ವ್ಯಕ್ತಿ ಅಂತ ಏನು ಜನಗಳು ಮೂರ್ಖರಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನರು ಅದನ್ನು ತಗೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ, ಉತ್ತಮ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂದರೆ ನಾವು ಆ ಜನಾದೇಶಕ್ಕೆ ತಲೆ ಬಗ್ಸ್ಬೇಕಾಗ್ತದೆ. ಸಮೀರ್ ಒಂದು ಮುಸ್ಲಿಂ ವ್ಯಕ್ತಿ ಆಗಿರ್ಬೋದು, ಆದರೆ ನ್ಯಾಯಕ್ಕೆ ಧ್ವನಿ ಎತ್ತಿದ್ದಾರೆ. ನ್ಯಾಯಕ್ಕೆ ಧ್ವನಿ ಎತ್ತಿದಾಗ ಇವರೆಲ್ಲ ರಾಜಕೀಯದವರು, ರಾಜಕೀಯ ವ್ಯಕ್ತಿಗಳು ಧ್ವನಿ ಎತ್ತಬೇಕಾದ್ರೆ ಕರ್ತವ್ಯ. ನಮ್ಮ ಏನು ಸೆಂಟ್ರಲ್ ನಾಯಕರುಗಳು ಇದಕ್ಕೆ ಮಧ್ಯೆ ಪ್ರವೇಶಿಸಬೇಕು. ಏನು ಅಮಿತ್ ಶಾ ಅವರು ಒಂದು ಜೈನ್ ಆಗಿ, ಇದು ಒಂದು ಜೈನ್ ಆಡಳಿತ, ಏನು ವೀರೇಂದ್ರ ಹೆಗ್ಗಡೆ ಅಂತಾರೆ, ವೀರೇಂದ್ರ ಜೈನ್ ಆಡಳಿತ ಇದಾಗಿ ಅವರು ಒಂದು ಹೇಳಿಕೆ ಕೊಡಬೇಕು ಇಲ್ಲಿ ಏನಾಗಿದೆ ಅಂತ. ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಒಂದು 6 ಕನ್ನಡ ಚಾನಲಲ್ಲಿ ಹೇಳಿದ್ರು, ಒಂದು ಅಪರಾಧಿ ಒಂದು ಆರೋಪ ಬಂದಿರಬೇಕಾದ್ರೆ ಒಬ್ಬ ಜನನಾಯಕ ಆಗಿರ್ಬೋದು, ಆಡಳಿತಕಾರಿ ಆಗಿರ್ಬೋದು, ಅವ್ರು ಬಂದಾಗ ಅವರು ಅದನ್ನು ಕಾಳಜಿ ವಹಿಸ್ಬೇಕು, ಆ ತನಿಖೆ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಅದು ಬಿಟ್ಟು ನೀವು
ಕೋರ್ಟ್ಗೆ ಹೋಗಿ
ಏನಿದೆ? ಹಂಗಾದ್ರೆ ಈಗ ಮುಂಬೈ ಬಾಯ್ಸ್ ಹೋದ್ರಲ್ಲ, ಈ ಕಾಂಗ್ರೆಸ್ನ ಉಳಿಸಿ ಬೀಳಿಸಿ ಬಿಜೆಪಿ ಮಾಡಿದ್ರಲ್ಲ, ಅವರು ಸ್ಟೇಗೆ ಹೋಗಿದ್ರು. ಮತ್ತು ಈ ರೇಪಿಸ್ಟ್ಗಳೆಲ್ಲ ಸ್ಟೇಗೆ ಹೋಗಿದ್ರು. ಅವ್ರಿಗೂ ಇವ್ರಿಗೂ ಸಹ ಏನು ವ್ಯತ್ಯಾಸ ಏನಿದೆ? ನಾನು ಕೇಳೋ ಪ್ರಶ್ನೆ ಇದು ಅಲ್ವಾ? ಅವ್ರಿಗೆ ಅದು ನೀವು ಪ್ರತಿಯೊಂದಕ್ಕೂ ನೀವು ಸ್ಟೇ ತಡ್ಕೋಬಿಟ್ರೆ, ನೀವು ಒಬ್ಬ ಜನಪ್ರತಿನಿಧಿಯಾಗಿ, ಆಡಳಿತಾಧಿಕಾರಿಯಾಗಿ, ಲಕ್ಷಾಂತರ ಜನರ ಭಾವನೆ ಭಾಗಗಳ ನಾಯಕರುಗಳಾಗಿ ಅದಕ್ಕೆ ನೀವು ಬೆಲೆ ಕೊಟ್ಟು ಅದನ್ನೊಂದು ಕಾಳಜಿ ವಹಿಸಿ ತನಿಖೆ ನೀವು ಮುಂದೆ ನಿಂತ್ಕೋಬೇಕು. ಬನ್ನಿ, ನಾನು ಮುಂದೆ ನಿಂತ್ಕೋತೀನಿ, ಬನ್ನಿ ಅಗಿರಿ, ಯಾರು ತಪ್ಪಾಗಿದ್ದಾರೋ ಅವ್ರು ಶಿಕ್ಷೆ ತಗೊಳ್ಳೋಣ. ಆ ಥರ ನಿಂತ್ಕೊಳ್ಳ ಶತ್ರುಗಳನ್ನ ಹೆಗ್ಲ ಮೇಲೆ ಕುಡ್ಸ್ಕೊಳ್ಳೋ ಥರ ಅಂದ್ಬಿಟ್ಟು ನೀವು ಕುಡ್ಸ್ಕೊಂಬಿಟ್ಟು ಅವರಲ್ಲಿ ಕುಣಿಬೇಕಾದ್ರೆ ನೀವು ನೋಡಿಕೊಂಡು ಮಜಾ ಮಾಡಬೇಕಾದ್ರೆ, ಈ ನೀವು ಒಂದು ಹಿಂದೂ ಧರ್ಮನ ಕಾಪಾಡ್ತೀವಿ, ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರ ಅಂತ ಹೇಳಿದಾಗ ನಮ್ಮ ಹೆಣ್ಮಕ್ಳಿಗೆ ನಾವು ನ್ಯಾಯಕ್ಕೋಸ್ಕರ ನಾವು ಓಡಾಡ್ತಿರೋದು ಸತ್ಯ ಅಲ್ವಾ? ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕಲ್ವಾ?
ಹಿಂದೆ ಏನು 20 ವರ್ಷಗಳ 25 ವರ್ಷಗಳಿಂದ ಇದನ್ನು ಮುಂದಾಗ್ತಾ ಅಥವಾ ಕೋರ್ಟ್ ಕಡೆಯಿಂದ ಇದನ್ನು ಖುಲಾಸೆ ಮಾಡ್ತಾ ಬರ್ತಾ ಹೋದರೆ ಇದು ಯಾವ ಮಟ್ಟಕ್ಕೆ ನೀವು ತೊಗೊಂಡೋಗ್ತೀರಾ?
ಸರ್, ಇದಂತೂ ನಾವು ಕೇಂದ್ರ ಸರ್ಕಾರನೇ ಮಧ್ಯೆ ಪ್ರವೇಶಿಸಲೇಬೇಕು. ಯಾಕಂದರೆ ಇದು ರಾಜ್ಯ ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ. ಇದು ರಾಜ್ಯ ಸರ್ಕಾರದಲ್ಲಿ ಮಟ್ಟದಲ್ಲಿ ನಡೆಯೋ ವಿಷಯ ಅಲ್ಲ. ಈ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರದ ಮಂತ್ರಿಗಳು, ರಾಜ್ಯ ಸರ್ಕಾರದ ರಾಜಕಾರಣಿಗಳು, ಮಂತ್ರಿಗಳು ಅವರೆಲ್ಲ ಸಾವಿರಾರು ಕೋಟಿ ದುಡ್ಡನ್ನೆಲ್ಲ ಧರ್ಮಸ್ಥಳದಲ್ಲಿ ಇಟ್ಟಿದ್ದಾರೆ ಅಂತ ಮಾಹಿತಿ ಇಡೀ ಜಗತ್ ಜಗ್ಗರಾಗಿದೆ. ಅದೇನು ಮುಚ್ಚಿಡೋ ವಿಷಯ ಅಲ್ಲ. ಎಂಥ ಎಂಥ ಮಠಗಳಾಗಿರ್ಬೋದು, ಈ ಥರ ಕೇಂದ್ರ ಶ್ರದ್ಧಾ ಕೇಂದ್ರಗಳಾಗಿರ್ಬೋದು, ಎಲ್ಲಿರ್ಬೋದು. ಹಾಗಾಗಿನೇ ಯಾವ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಒಬ್ಬರು ತುಟಿ ಬಿಚ್ತಾ ಇಲ್ಲ ಅಂದರೆ ಇದೇ ಕಾರಣಕ್ಕೇ. ನಮ್ಮ ದುಡ್ಡುಗಳು ಸುರಕ್ಷಿತವಾಗಿರಬೇಕು, ನಾವು ಮಾಡಿರೋ ಅನಾಚಾರಗಳು ಈಚೆ ಬರಬಾರ್ದು, ಇದಕ್ಕೋಸ್ಕರನೇ ಅವರು ತುಟಿ ಬಿಚ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಸಮಾನ ಮನಸ್ಕರು ಏನಿದ್ದೀವಿ, ನ್ಯಾಯನ ಎತ್ತಿಡಲೇಬೇಕು, ನ್ಯಾಯ ಬರಲೇಬೇಕು, ನಮ್ಮ ಹೆಣ್ಮಕ್ಳು ಸಾವಿಗೆ ನ್ಯಾಯ ಬರಲೇಬೇಕು. ಅಟ್ಲೀಸ್ಟ್ ಅಲ್ಲಿ ಅವರು ಸತ್ತಿ ಅಸ್ಥಿ ಪಂಜರ ಸಿಕ್ಕಿ ತಾಯಿ ನಮ್ಮ ಅಸ್ಥಿ ಮಗಳು ಅಸ್ಥಿ ಪಂಜರ ಸಿಕ್ಕಿದ್ರೆ ಅವತ್ತು ಶ್ರದ್ಧಾವನ್ನು ಮಾಡಿ ಅವಳಿಗೆ ಮೋಕ್ಷ ಕೊಡ್ತೀವಿ ಅಂತ. ಇದಕ್ಕೂ ಮಾಡಿಲ್ಲ ಅಂದರೆ ನೀನೆಂತ ರಾಜಕಾರಣಿಗಳು ನೀವು? ನಾವು ಈ ದೇಶದಲ್ಲಿ ಇರಬೇಕಾ? ನಾವು ಪ್ರಜೆಗಳು, ನಾವು ಕೇಳಬೇಕಲ್ವ ನೀವು ಇದನ್ನ? ಏನಕ್ಕೆ ನೀವು ಕೇಳಿದ್ರಲ್ಲ ಒಂದು ಅನುಮಾನ ಇದೆ, ನ್ಯಾಯ ಸಿಗುತ್ತಾ ಅಂತ. ಇದಕ್ಕೂ ನಾನು ಹೇಳ್ತೀನಿ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಏನು ಬಂದಿದೆ ಪ್ರಜ್ವಲ್ ರೇವಣ್ಣಂದು, ಈ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಅವರು ಪ್ರಭಾವಿಗಳು, ರಾಜಕಾರಣಿಗಳು, ದೊಡ್ಡ ಒಂದು ಶ್ರೀಮಂತರುಗಳು ಇರ್ಬೋದು. ಆದರೆ ರಾಜ್ಯದ ನ್ಯಾಯಾಲಯದಲ್ಲಿ ನ್ಯಾಯ ಸಿಗೇ ಸಿಗುತ್ತೆ ಅಂತಂದರೆ ಇವತ್ತು ಮಧ್ಯಾಹ್ನ 1:10ಕ್ಕೆ ಒಂದು ಶಿಕ್ಷೆ ಪ್ರಮಾಣ ಘೋಷಣೆ ಮಾಡ್ತಿದ್ದಾರೆ. ಇದು ಒಂದು ಸಾಕ್ಷಿ ಏನಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೇ ಒಬ್ಬ ಆರೋಪಿ ಆಗಿರ್ಬೋದು, ಅತ್ಯಾಚಾರಿ, ಕೊಲೆಗಡುಕರುಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಸಿಗಲೇಬೇಕು. ಹಾಗಾಗಿ ನಮ್ಮ ಒಂದು ಸಮಾನ ಮನಸ್ಕರ ವೇದಿಕೆಯಿಂದ ಆಗ್ರಹ ಪಡ್ತಾ ಇದ್ದೀವಿ, ನ್ಯಾಯ ಇದಕ್ಕೆ ನಾವು ನ್ಯಾಯಾಲಯದಲ್ಲಿ ನಾವು ನಂಬಿಕೆ ಇಟ್ಟಿದ್ದೀವಿ ಸರ್.
ಧನ್ಯವಾದಗಳು sir.
Thank you.
Subscribe our channel, like, share and comment. Thank you.